ಎಲ್ರಿಗೂ ನಮಸ್ಕಾರ ಶಿವಣ ಥ್ಯಾಂಕ್ ಯು ಸೋ ಮಚ್ ಬೇರೆ ವೇದಿಕೆ ಎಲ್ಲ ವೇದಿಕೆ ಬರೆಯವರು ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳ್ತಾ ಫಾದರ್ ಈ ಸಿನಿಮಾ ಫಸ್ಟ್ ನನಗೆ ಒಂದು ಕತೆ ಹೇಳಿದಾಗ ರಾಜ್ಮಲ್ ಅವರು ನಾನು ಇಲ್ಲ ಇಬ್ಬರು ಕೂತ್ಕೊಂಡು ಕತೆ ಕೇಳಿದ್ವಿ ಬಹುಶಃ ಒಂದು ಒಂದೂವರೆ ಗಂಟೆ ನನಗೆ ಎಕ್ಸ್ಪ್ಲೇನ್ ಮಾಡಿದರು ಬ್ಯೂಟಿಫುಲ್ ಸಬ್ಜೆಕ್ಟು ಕೊನೆಗೆ ಅಂದರೆ ಮಾಡಿದಂಥ ಕ್ಲೈಮ್ಯಾಕ್ಸಲ್ಲಿ ಒಂದು ಅಂದರೆ ಅದು ತಗೊಳಂತೆ ಆಗಲಿಲ್ಲ ನನಗೆ ಒಂದಷ್ಟು ಇನ್ಸಿಡೆಂಟ್ಗಳು ತುಂಬ ಹೆವಿಯಾಗಿತ್ತು ತುಂಬ ತುಂಬ ಇಂಪ್ರೆಸ್ ಆಯಿತು ಬಟ್ ಸಿನಿಮಾ ಮಾಡ್ತೀನಿ ಮಾಡೋಲ್ಲ ಗೊತ್ತಿರಲಿಲ್ಲ ಇನ್ನ ಫಸ್ಟ್ ಹೇಳಿದ್ದು ಈ ಸಿನಿಮಾ ನೀವು ಮಾಡಬೇಕು ಅಂದರು ಅದು ಡೈರೆಕ್ಟ್ರು ಮುಂದೆ ಈ ಸಿನಿಮಾ ನೀವು ಯಾವುದೇ ಕಣಕ್ಕೆ ಬಿಡ್ಬೇಡಿ ಈ ಸಿನಿಮಾ ಮಾಡಿ ನೀವು ಅದು ಯಾಕಂದರೆ ಜನರಲಿ ಒಂದು ಎರಡು ದಿನ ಬಿಟ್ಟು ಹೇಳ್ತೀವಿ ಅಂತ ಹೇಳಿ ಹೇಳೋದು ಅದೊಂದು ವಾಡಿಕೆ ಇರುತ್ತೆ ಸರಿ ಅವನ್ ಫೋನ್ ಮಾಡಿ ಹೇಳ್ತೀವಿ ಇನ್ನೊಂದು ಹೇಳ್ತೀವಿ ಆ ಥರದ್ದು ಒಂದು ವಾಡಿಕೆ ಇರುತ್ತೆ ಬಟ್ ಇಮ್ಮಿಡಿಯೇಟ್ ಇಲ್ಲ ಈ ಸಿನಿಮಾ ನೀವು ಮಾಡಿ ತುಂಬ ಚೆನ್ನಾಗಿದೆ ಅಂತ ಸೊ ಆಮೇಲೆ ಚಂದ್ರು ಸರ್ ಫೋನ್ ಮಾಡಿದ್ರು ಹೇಗನ್ಸ್ತು ಬ್ರದರ್ ಕತೆ ಅಂದರು ಅದ್ಭುತವಾಗಿದೆ ಕಣ್ಮು ಮುಚ್ಕೊಂಡು ಮಾಡೋದು ತುಂಬ ಚೆನ್ನಾಗಿದೆ ಅದು ಅಂಡ್ರೆ ಪರ್ಸೆಂಟ್ ಒಳ್ಳೆ ತುಂಬ ಹೆಸರು ಕೊಡುತ್ತೆ ಅಂತ ಡೆಫಿನೆಟ್ಲಿ ಈ ಸಿನಿಮಾ ತುಂಬ ವರ್ಷಗಳು ನೆನಪು ನೆನ್ಪಲ್ಲಿ ಉಳಿಯುವಂಥ ಒಂದು ಸಿನಿಮಾ ಅಂತ ಆಗುತ್ತೆ ಆ್ಯಂಡ್ ರಾಜಮೋಹನ್ ಅವ್ರು ಅದ್ಭುತವಾಗಿ ನಾನು ನರೇಟ್ ಮಾಡಿದ್ರು ಅವರು ಡೆಫಿನೆಟ್ಲಿ ಅದನ್ನು ಸ್ಕ್ರೀನ್ ಮೇಲೆ ತಂದೇ ತರ್ತಾರೆ ಶಿವಣ್ಣ ಸರ್ ಆಗಲೇ ಹೇಳಿದ್ರು ಅವ್ರದ್ದು ತುಂಬ ದೊಡ್ಡ ಭವಿಷ್ಯ ಇದೆ ಅವ್ರಿಗೆ ಅಂತ ಸೊ ನನಗೂ ಒಂದು ಮೊದಲೇ ರೀಟಿಂಗಲ್ಲಿ ಭಾಳ ಇಂಪ್ರೆಸ್ ಮಾಡಿದ್ರು ಡೆಫಿನೆಟ್ಲಿ ನನ್ನ ಕೇರಿರಲ್ಲಿ ಇದೊಂದು ವಿಭಿನ್ನವಾಗಿರುತ್ತೆ ಪ್ಲಸ್ ತುಂಬ ಒಂದು ಎಮೋಷನಲ್ ಆಗಿ ಒಂದು ಅದ್ಭುತ ಒಂದು ಫ್ಯಾಮಿಲಿ ಡ್ರಾಮಾ ಡೆಫಿನೆಟ್ಲಿ ಆಗುತ್ತೆ ಸಿನಿಮಾದಲ್ಲಿ ಇಷ್ಟ ಆಗುತ್ತೆ ನಾನು ಚಂದ್ರ ಸರ್ ಜೊತೆ ಮೊದಲನೇ ಸಿನಿಮಾ ಅಸೋಸಿಯೇಟ್ ಆಗ್ತಾ ಇರೋದು ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನಾನು ನಮ್ಮ ತಂದೆ ಒಂದು ಸಾಕಷ್ಟು ಬಾರಿ ಚಂದ್ರ ಸರ್ನ ಮೀಟ್ ಮಾಡಿದ್ದೀವಿ ಅವ್ರದ್ದು ಥಿಂಕ್ ಅವರ ಪ್ರೇಮ್ ಕಹಾನಿ ಶೂಟಿಂಗ್ ಎಲ್ಲ ಟೇಕಪ್ ಆಗ್ತಾ ಇತ್ತು ಆ ಟೈಮಲ್ಲಿ ಸೊ ನಾನು ಹೀರೋ ಆಗಬೇಕು ಅಂತ ಓಡಾಡ್ತಿದ್ದಾಗ ಸೊ ಆ ಎಲ್ಲ ಅವರು ನೋಡಿದ್ರು ಆಗ ಸೊ ಆ ಬಾಂಧವ್ಯ ಅವಾಗಲಿಂದ ಇತ್ತು ಆ್ಯಂಡ್ ಈಗ ಸಿನಿಮಾ ಮಾಡ್ತಾ ಇದ್ವಿ ಸೊ ಈಗ ಯಾವುದೇ ಸಿನಿಮಾ ಮಾಡಿದ್ರು ಚಿಕ್ಕದಾಗಂತೂ ಮಾಡಲ್ಲ ಸೊ ತುಂಬ ದೊಡ್ಡ ರೀತಿಯೇ ತೋರಿಸ್ತಾರೆ ಪ್ರಮೋಷನ್ಸ್ ಆಗೋದು ಪ್ರತಿಯೊಂದು ಈ ಸಿನಿಮಾ ಅದೇ ರೀತಿ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ದಾರೆ ಸೊ ಪ್ಯಾನ್ ಇಂಡಿಯಾ ರೀಚ್ ಮಾಡ್ತಾ ಇದ್ದಾರೆ ಸೊ ನಮ್ಮದು ಮೊದಲನೇ ಹೆಂಚು ಈಗ ಪ್ಯಾನ್ ಇಂಡಿಯಾ ಚಂದ್ರ ಸರ್ ಕಡೆ ಆ್ಯಂಡ್ ಅಮೃತ ಅಯ್ಯಂಕಾರ ಈ ಸಿನಿಮಾದಲ್ಲಿ ನಮ್ಮ ಜೊತೆ ಮಾಡ್ತಾ ಇದ್ದಾರೆ ಒಂದು ವಿಭಿನ್ನವಾದ ನಾನು ನಾವು ಆ್ಯಕ್ಚುಲಿ ಚಂದ್ರ ಸರ್ ನಾನೇ ಹೇಳಿದ್ದೆ ತುಂಬ ಫೋರ್ಸ್ ಮಾಡಿದ್ದಿಲ್ಲ ಅಮೃತನೇ ಸೂಟ್ ಆಗಿದೆ ಇದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತದೆ ಈ ಪಾತ್ರಿಕೆ ಅಂತ ತಿಳಿಸಿ ತೆರೆ ಮೇಲೆ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಸೊ ಇನ್ನು ಗೊತ್ತಿನ ಕತೆ ಬಗ್ಗೆ ಎಷ್ಟು ಬಿಟ್ಕೊಡ್ಬೋದು ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಜಾಸ್ತಿ ಹೇಳಿದಾಗ ಸ್ವಲ್ಪ ಕತೆಗೆದ್ದೆ ಬಿಟ್ಕೊಂಡ್ರೆ ಕಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಥ್ಯಾಂಕ್ ಯು